BSNL ಗ್ರಾಹಕರಿಗೆ ಸುವರ್ಣಾವಕಾಶ, 365 ದಿನ ಉಚಿತ ಕರೆ, 600 GB ಡೇಟಾ ಕೊಡುಗೆ. ಭಾರತ ಸಂಚಾರ ನಿಗಮ ನಿಯಮಿತ BSNL ತನ್ನ ಗ್ರಾಹಕರಿಗಾಗಿ ಹಲವು ಆಕರ್ಷಕ ಪ್ರೀಪೇಯ್ಡ್ ಯೋಜನೆಗಳನ್ನು ನೀಡುತ್ತಿದೆ. ಪದೇ ಪದೇ ರೀಚಾರ್ಜ್ ಮಾಡುವ ತಾಪತ್ರಯ ಬೇಡ ಎನ್ನುವವರಿಗೆ ಮತ್ತು ಇಡೀ ವರ್ಷ ಚಿಂತೆಯಿಲ್ಲದೆ ಸಂಪರ್ಕದಲ್ಲಿರಲು ಬಯಸುವವರಿಗೆ ₹1999 ಯೋಜನೆಯು ಅತ್ಯಂತ ವಿಶೇಷವಾಗಿದೆ. ಈ ಯೋಜನೆಯಲ್ಲಿ ಕಡಿಮೆ ಬೆಲೆಗೆ ಕರೆ, ಡೇಟಾ ಮತ್ತು SMS ಸೌಲಭ್ಯಗಳು ಒಂದು ವರ್ಷದವರೆಗೆ ಸಿಗುತ್ತವೆ. ಕಡಿಮೆ ಖರ್ಚಿನಲ್ಲಿ ಹೆಚ್ಚು ಪ್ರಯೋಜನಗಳನ್ನು ಬಯಸುವವರಿಗೆ ಇದು ಉತ್ತಮ ಆಯ್ಕೆ. BSNL ಈ ವಾರ್ಷಿಕ ಯೋಜನೆಯಲ್ಲಿ ದೀಪಾವಳಿ ಹಬ್ಬಕ್ಕೂ ಮುನ್ನ ವಿಶೇಷ ಪ್ರಯೋಜನಗಳನ್ನು ನೀಡುತ್ತಿದೆ. ಈ ಕೊಡುಗೆ ಕೇವಲ ಅಕ್ಟೋಬರ್ 15, 2025 ರವರೆಗೆ ಮಾತ್ರ ಲಭ್ಯವಿರುತ್ತದೆ ಎಂಬುದನ್ನು ಗಮನಿಸಿ. ಇದೇ ರೀತಿಯ ಎಲ್ಲಾ ಮಾಹಿತಿಗೆ ನಮ್ಮ ಟೆಲಿಗ್ರಾಮ್ ಚಾನೆಲ್ಗೆ BSNL ₹1999 plan, ಒಂದು ವರ್ಷದ ವ್ಯಾಲಿಡಿಟಿ. BSNL ನ ₹1999 ಪ್ಲಾನ್ನ ಪ್ರಮುಖ ಮತ್ತು ಅತ್ಯಂತ ದೊಡ್ಡ ಪ್ರಯೋಜನವೆಂದರೆ ಇದರ 365 ದಿನಗಳ ವ್ಯಾಲಿಡಿಟಿ. ನೀವು ಒಮ್ಮೆ ರೀಚಾರ್ಜ್ ಮಾಡಿದರೆ, ಒಂದು ಪೂರ್ಣ ವರ್ಷದವರೆಗೆ ನೆಮ್ಮದಿಯಾಗಿರಬಹುದು. ಖಾಸಗಿ ಟೆಲಿಕಾಂ ಕಂಪನಿಗಳ ವಾರ್ಷಿಕ ಯೋಜನೆಗಳಿಗೆ ಹೋಲಿಸಿದರೆ, ಇದು ಕಡಿಮೆ ಬೆಲೆಗೆ ಲಭ್ಯವಿದೆ. ದಿನವೊಂದಕ್ಕೆ ಇದರ ಅಂದಾಜು ಖರ್ಚು ಸುಮಾರು ₹5.48 ಮಾತ್ರ ಆಗುತ್ತದೆ. ಇಷ್ಟು ಕಡಿಮೆ ಖರ್ಚಿನಲ್ಲಿ ನಿಮ್ಮ ಸಿಮ್ ಕಾರ್ಡ್ ಅನ್ನು ಒಂದು ವರ್ಷದವರೆಗೆ ಸಕ್ರಿಯವಾಗಿ ಇಟ್ಟುಕೊಳ್ಳಲು ಈ ಯೋಜನೆ ಸಹಾಯ ಮಾಡುತ್ತದೆ. ಅನ್ಲಿಮಿಟೆಡ್ ಕರೆ ಮತ್ತು ಭಾರೀ ಡೇಟಾ ಲಾಭಗಳು. ₹1999 ಯೋಜನೆಯು ಕರೆ ಮತ್ತು ಡೇಟಾ ವಿಷಯದಲ್ಲಿ ಉದಾರವಾದ ಸೌಲಭ್ಯಗಳನ್ನು ಒದಗಿಸುತ್ತದೆ. ಅನಿಯಮಿತ ಕರೆ: ನಿಮಗೆ ಇಡೀ ವರ್ಷಕ್ಕೆ ಯಾವುದೇ ನೆಟ್ವರ್ಕ್ಗೆ ಅನಿಯಮಿತ ವಾಯ್ಸ್ ಕರೆಗಳು ಲಭ್ಯವಿರುತ್ತವೆ. ಇದರ ಜೊತೆಗೆ ರಾಷ್ಟ್ರೀಯ ರೋಮಿಂಗ್ನಲ್ಲೂ ಯಾವುದೇ ಹೆಚ್ಚುವರಿ ಶುಲ್ಕವಿರುವುದಿಲ್ಲ. ಭಾರೀ ಡೇಟಾ: ಈ ಯೋಜನೆಯಲ್ಲಿ ನಿಮಗೆ ಒಟ್ಟು 600 GB high speed data ಸಿಗುತ್ತದೆ. ಇಲ್ಲಿ ದೈನಂದಿನ ಮಿತಿ ಇರುವುದಿಲ್ಲ. ನಿಮಗೆ ಯಾವಾಗ ಎಷ್ಟು ಬೇಕೋ ಅಷ್ಟು ಡೇಟಾ ಬಳಸಬಹುದು. 600 GB data ಮುಗಿದ ನಂತರವೂ ಇಂಟರ್ನೆಟ್ ವೇಗವು ಪ್ರತಿ ಸೆಕೆಂಡ್ಗೆ 40 ಕಿಲೋಬಿಟ್ ಗೆ ಇಳಿಯುತ್ತದೆ. SMS ಸೌಲಭ್ಯ: ಪ್ರತಿದಿನ 100 SMS ಮಾಡುವ ಸೌಲಭ್ಯವೂ ಲಭ್ಯವಿದೆ. ಹೆಚ್ಚುವರಿ ಸೌಲಭ್ಯಗಳು ಮತ್ತು ಮನರಂಜನೆ: ಗ್ರಾಹಕರನ್ನು ಆಕರ್ಷಿಸಲು BSNL ಈ ಪ್ಲಾನ್ನಲ್ಲಿ ಕೆಲವು ಮನರಂಜನಾ ಸೌಲಭ್ಯಗಳನ್ನು ಸಹ ಸೇರಿಸಿದೆ. BSNL tunes: ಈ ಪ್ಲಾನ್ನೊಂದಿಗೆ ನಿಮಗೆ ಇಡೀ ವರ್ಷಕ್ಕೆ BSNL tunes ಉಚಿತವಾಗಿ ಸಿಗುತ್ತದೆ. OTT ಪ್ರಯೋಜನಗಳು: ಇದರ ಜೊತೆಗೆ ಎರೋಸ್ now ಮತ್ತು ಲೋಕಧುನ್ ನಂತಹ OTT ಮನರಂಜನಾ ಅಪ್ಲಿಕೇಶನ್ಗಳಿಗೆ ಸಹ ಉಚಿತ ಚಂದಾದಾರಿಕೆ ಸಿಗುವ ಸಾಧ್ಯತೆಗಳಿವೆ.
ಈ ಹೆಚ್ಚುವರಿ ಸೌಲಭ್ಯಗಳಿಂದ ನೀವು ಕೇವಲ ಕರೆ ಮತ್ತು ಡೇಟಾ ಮಾತ್ರವಲ್ಲದೆ, ಒಂದು ವರ್ಷದವರೆಗೆ ಸಿನಿಮಾಗಳು, ಹಾಡುಗಳು ಮತ್ತು ಇತರ ಮನರಂಜನಾ ಕಾರ್ಯಕ್ರಮಗಳನ್ನು ಸಹ ಆನಂದಿಸಬಹುದು.